ನಮಸ್ತೆ. ಓಯಾಸಿಸ್ ಬದುಕು ಭಾವನೆ ಯಶಸ್ಸು ಬರಡಾದ ಬದುಕಿಗೆ ಇಪ್ಪತ್ಮೂರು ಸ್ಫೂರ್ತಿಯ ಚಿಲುಮೆಗಳು ಬರ್ದಿರೋದು Gireesh Sripada Mevundi ಸರ್. ಬನ್ನಿ, ನಿನ್ನೆ ಓದಂತ ಚಾಪ್ಟರ್ನ ಇವತ್ತು ಇನ್ ಡೀಪ್ ಆಗಿ ಕಂಟಿನ್ಯೂ ಮಾಡೋಣ. ನಿಮ್ಮ ಬೇಕು ಬೇಡಗಳ ಕುರಿತು ಮೊದಲು ನಿರ್ಧರಿಸಿ. ನಿನ್ನೆ ನಾವು ಹೇಗೆ ಬೇಕು ಬೇಡ ಬಗ್ಗೆ ಕ್ಲಾರಿಟಿ ಇರಬೇಕು, ಹೇಗೆ ನಾವು ಮ್ಯಾನಿಫೆಸ್ಟೇಷನ್ ಲಾ ಆಫ್ ಅಟ್ರಾಕ್ಷನ್ ಬಳಸ್ಕೋಬೇಕು ಅಂತ ನೋಡಿದ್ವಿ. ಈಗ ಆ ಕ್ಲಾರಿಟಿ ತಗೊಳ್ಳೋದು ಹೇಗೆ ಅಂತ ಕೆಲವೊಂದು ಪಾಯಿಂಟ್ಸ್ನ ಇಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ ನಂದೊಂದು ರಿಕ್ವೆಸ್ಟು, if possible ನಿಮಗೆ ಪುಸ್ತಕಗಳಿಂದ ಪರಿವರ್ತನೆಗೆ ಅಂತ ಒಂದು ಬುಕ್ ಇಟ್ಬಿಡ್ತೀರಾ ಪ್ಲೀಸ್, ನಿಮಗೋಸ್ಕರ ಇಟ್ಬಿಟ್ಟು ಯಾವಾಗ ನಿಮಗೆ ಏನೇನು ನೋಟ್ ಮಾಡ್ಕೊಳ್ತೀರಾ ಅದನ್ನೆಲ್ಲ ಆ ಬುಕ್ ಹೆಸರು ಬರೀರಿ, ಚಾಪ್ಟರ್ ಹೆಸರು ಬರ್ಕೊಳ್ಳಿ, ಅದರಲ್ಲಿ ನೀವು ಏನೇನು ಪಾಯಿಂಟ್ ನೋಟ್ ಮಾಡಿದ್ರಿ ಅಂತ ಕೀ ಪಾಯಿಂಟ್ಸ್ ಅಂತ ಬರ್ಕೊಳ್ಳಿ. ಇದು ನೀವು ಎನಿ ಟೈಮ್ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡಿದ್ರೆ, ಎಲ್ಲರೂ ಜರ್ನಿ ಮಾಡ್ಬೇಕಾದ್ರೆ ಸುಮ್ಮನೆ ನೋಡ್ತಾ ಹೋದ್ರೆ ನಿಮ್ಗೇನೋ ಪ್ರಾಬ್ಲಮ್ ಇರುತ್ತೆ ಅನ್ಕೊಳ್ಳಿ, ತಗೊಳ್ಳಿ, ಸುಮ್ಮನೆ ನೋಡ್ತಾ ಹೋಗಿ. ನಿಮ್ಗೇನೋ ಒಂದು ಡಿಪ್ರೆಷನ್ ಇರ್ತೀರ, ನೋಡ್ತಾ ಹೋಗಿ, ನಿಮಗ್ ತುಂಬಾ ಕ್ಲಾರಿಟಿ ಕೊಡತ್ತೆ. ಓಕೆ, ನೋಡೋಣ. ಅಂಡ್ ಕೆಲವ್ರು ಮಾಡ್ತಿದ್ದಾರೆ ಅಂತ ಕೂಡ ಕೇಳ್ಪಟ್ಟೆ ನಾನು. ಓಕೆ, ಸೊ ಈಗ ನಾವು ಈ ಒಂದು ಚಾಪ್ಟರ್ ಅಲ್ಲಿ ನಮ್ಮ ಮುಂದಿನ ವಿಷಯನ ತಿಳ್ಕೊಳ್ಳೋಣ. ನಿಮ್ಮ ಬದುಕಿನ ಮೌಲ್ಯಗಳತ್ತ ಮೊದಲು ಯೋಚಿಸಿ. ಹೇಗೆ ನಾವು ಕ್ಲಾರಿಟಿ ತಗೊಳ್ಳೋದು ಅಂದ್ರೆ, ನಾವು ನಮ್ಮ ಮೌಲ್ಯಗಳೇನು, ನಾವು ಯಾವ ಥರದ ವ್ಯಾಲ್ಯೂ ವ್ಯಾಲ್ಯೂಸ್ನ ನಂಬ್ತೀವಿ ಅದ್ರ ಬಗ್ಗೆ ಮೊದಲು ಯೋಚಿಸ್ಬೇಕು. ಅಂದ್ರೆ ನಮ್ಮ ಬದುಕಲ್ಲಿ ಬೇಕು ಬೇಡಗಳನ್ನು ಅರಿಯುವುದರಲ್ಲಿ ಮುಖ್ಯ ಪಾತ್ರ ಯಾವುದು ವಹಿಸುತ್ತೆ ಅಂದ್ರೆ ನಮ್ಮ ಮೌಲ್ಯಗಳು. ಇಲ್ಲಿ ನಾವು ಯಾರು, ನಮ್ಮ ಅಂತರಂಗ ಮತ್ತೆ ಬಹಿರಂಗದಲ್ಲಿ ನಾವು ಏನನ್ನ ನಂಬ್ತಾ ಇದ್ದೀವಿ, ನಾವ್ ಯಾರು, ನಮ್ಮ ಒಳಗಡೆ ಅಂಡ್ ನಮ್ಮ ಹೊರಗಡೆ ಎರಡರಲ್ಲೂ ಕೂಡ ನಮ್ ನಮ್ಮ ಬಿಲೀಫ್ ಸಿಸ್ಟಮ್, ನಾವ್ ಯಾವ್ದನ್ನ ನಂಬ್ತೀವಿ, ನಮ್ಮ ವ್ಯಕ್ತಿತ್ವ ಏನು, ನಮ್ಮ ಆಸಕ್ತಿಗಳೇನು, ಹಾಗೂ ನಾವು ಯಾವುದಾದರಿಂದ ದೂರವಿರಲು ಬಯಸ್ತಾ ಇದ್ದೀವಾ, ಮುಂತಾದ ಸಂಗತಿಗಳನ್ನು ಪರಿಶೀಲಿಸಿ ಆಯ್ಕೆ ಮಾಡಿಕೊಂಡಾಗ ನಮ್ಮ ಮೌಲ್ಯಗಳು, ಆಸಕ್ತಿ ಹಾಗೂ ಅಭಿರುಚಿಗಳಿಗೆ ತಕ್ಕಂತಹ ಬಯಕೆಗಳನ್ನು ಆಯ್ಕೆ ಮಾಡಿಕೊಂಡು ಇದಕ್ಕೆ ವ್ಯತಿರಿಕ್ತವಾದವುಗಳನ್ನು ವರ್ಜಿಸಬಹುದಾಗಿದೆ. ಅಂದ್ರೆ ಈಗ ನಾನು ಯೋಚನೆ ಮಾಡಿದ್ದು, ನಾನು ಯಾರು? ಓಕೆ, ಸಕ್ಸಸ್ ಪ್ರಕಾರ, ಯಶಸ್ಸಿನ ಪ್ರಕಾರ ನಾನು ಯೋಚನೆ ಮಾಡ್ತೀನಿ ಅಂದ್ರೆ, ಓಕೆ, ನಾನು ಯಾರು, ನನ್ನ ವ್ಯಕ್ತಿತ್ವ ಏನು, ಹಾ ನನ್ನ ನನ್ನ ನಂಬಿಕೆ ಏನು ಅಂತ ಬಂದಾಗ, ಆಧ್ಯಾತ್ಮನ ಯಾರು ಫಾಲೋ ಮಾಡ್ತಾರೆ ಅವರು ಖಂಡಿತ ಬದುಕನ್ನ ಚೆನ್ನಾಗಿ ಬದುಕ್ತಾರೆ, ಇದು ನನ್ನ ನಂಬಿಕೆ. ಹೊರಗಡೆಯಿಂದ ಕೂಡ ಯಾರು ಆಧ್ಯಾತ್ಮದಲ್ಲಿ ತೊಡಗಿಸ್ಕೊಂಡು ಅಳವಡಿಸ್ಕೊಂಡು ಜೀವನ ಮಾಡ್ತಿರ್ತಾರೆ ಅಂಥವ್ರ ಜೀವನನ ನಾನು ನಂಬ್ತೀನಿ, ಇದು ನನ್ನ ನಂಬಿಕೆ. ನನ್ನ ವ್ಯಕ್ತಿತ್ವ ಏನು? ಓಕೆ, ನನಗೆ ಈ ಜಗಳ ಮಾಡೋದು, ಕೂಗಾಡೋದು, ಕಿರ್ಚಾಡೋದು ಇದು ನನ್ಗಿಷ್ಟ ಆಗಲ್ಲ. ಸೊ ಇದು ನನ್ನ ವ್ಯಕ್ತಿತ್ವ. ನಾನು ಹೇಗೆ ಯಾರಿಂದ ದೂರ ಇರಕ್ಕೆ ಬಯಸ್ತೀನಿ? ತುಂಬ ಜಗಳ ಮಾಡೋದು, ತುಂಬ ಎಕ್ಸ್ಪ್ಲೇನ್ ಮಾಡೋದು, ತುಂಬ ಪ್ರಶ್ನೆ ಮಾಡೋರು, ಸಿಕ್ಕಾಪಟ್ಟೆ ಇರಿಟೇಟ್ ಮಾಡೋ ಅಂಥ ಪೀಪಲಿಂದ ನಾನು ದೂರ ಇರಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೆಲವೊಂದು ಪ್ಲೇಸಸ್ನ, ಕೆಲವೊಂದು ಪೀಪಲ್, ಈ ಪಾರ್ಟಿ, ಏನು ಹೋಟೆಲ್ಸ್ಗೆ ತುಂಬ, ಈ ಪಬ್ಬು ಇದವೆಲ್ಲ ನಂಗೆ ಇಷ್ಟ ಆಗಲ್ಲ. ತಪ್ಪು ಅಂತ ನಾನು ಹೇಳ್ತಿಲ್ಲ, ಅಂಥದ್ರಿಂದ ನಾನು ದೂರ ಇರಬೇಕು ಅಂತ ಬಯಸ್ತೀನಿ. ಯಾಕೆ? ನನ್ನ ವ್ಯಕ್ತಿತ್ವ ಆಧ್ಯಾತ್ಮದಕ್ಕೆ ಕನೆಕ್ಷನ್ ಇಲ್ಲಿದೆ. ಸೊ ಈಗ ನಾನು ಯಾರು? ನಾನು ಆಧ್ಯಾತ್ಮವನ್ನ ನಂಬೋಳು, ನಾನು ಈ ಥರ ಪ್ರೊಸೆಸ್ನ ನಂಬೋಳು, ಇದು ನನಗೆ ಕ್ಲಾರಿಟಿ ಸಿಕ್ತು. ಹಾಗಿದ್ಮೇಲೆ ನನ್ನ ಆಸಕ್ತಿ ಏನು? ಜ್ಞಾನ ಮಾರ್ಗ ನನ್ನ ಆಸಕ್ತಿ, ಹೆಚ್ಚು ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಸೊ ನನ್ನ ನಾನು ಯಾವುದನ್ನ ಸ್ಪ್ರೆಡ್ ಮಾಡಕ್ ಇಷ್ಟಪಡ್ತೀನಿ? ಜ್ಞಾನವನ್ನೇ ಸ್ಪ್ರೆಡ್ ಮಾಡಕ್ಕೆ ಇಷ್ಟಪಡ್ತೀನಿ, because ಅದು ನನ್ನ ಆಸಕ್ತಿ. ಈಗ ನನ್ನ ಮೌಲ್ಯ ನನಗೆ ಅರ್ಥ ಆಯ್ತು, ನಾನು ನೆಮ್ಮದಿಯಿಂದ ಇರ್ಬೇಕಪ್ಪ, ನಾನು ಆ, ಒಳ್ಳೇದನ್ನ ಮಾಡ್ಬೇಕು ಜಗತ್ತಿಗೆ, ಈ ತರದ ಕೆಲವೊಂದು ವ್ಯಾಲ್ಯೂಸ್ ಇಟ್ಕೊಂಡಿದ್ದೀನಿ, ಇದು ನನ್ನ ವ್ಯಾಲ್ಯೂ. ನನ್ನ ಆಸಕ್ತಿ ಏನು? ನಾನು ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ ತಿಳ್ಕೊಬೇಕು, ಸ್ಪ್ರೆಡ್ ಮಾಡ್ಬೇಕು, ಇದು ನನ್ನ ಇಂಟ್ರೆಸ್ಟ್. ಈಗ ನಾನು ಆಮ್, ಆಮ್, ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೆ ನನ್ಗೆ ಆತ್ಮತೃಪ್ತಿ ಇರಲ್ಲ, ನಂಗೆ ಆಗಲ್ಲ, ಅದು ನಂಗೆ ಆಗ್ಬರಲ್ಲ, ಆಯ್ತಾ? ಅಥವಾ ನಾನು ಇನ್ಯಾವುದೋ ಒಂದ್ ಕೆಲ್ಸ ಕೇಳಿದ್ರು ಕೂಡ ಅದ್ ನಂಗೆ ತೃಪ್ತಿ ಕೊಡಲ್ಲ. ಯಾಕೆ? ನಾನ್ ಯಾರು, ನನ್ನ ಆಸಕ್ತಿ ಏನು, ನನ್ನ ಮೌಲ್ಯ ಏನು, ಅದು ನನಗೆ ಕ್ಲಾರಿಟಿ ಸಿಕ್ಕಾಗ ನಾನು ಯಾವ ಫೀಲ್ಡಲ್ಲಿ ಬೆಳಿಬೇಕು, ಯಾವುದನ್ನ ನಾನು ನನ್ನ ಪ್ರವೃತ್ತಿ, ನನ್ನ ಕೆಲಸವನ್ನಾಗಿ ಮಾಡ್ಕೋಬೇಕು ಅನ್ನೋ ಕ್ಲಾರಿಟಿ ಸಿಗುತ್ತೆ. ಈಗ ನನಗೆ ಟೆಕ್ನಾಲಜಿ ಎಲ್ಲ ಅಷ್ಟು ಬರಲ್ಲ, ಆಯ್ತಾ? ಅಂದ್ರೆ ನಾನು ಅಷ್ಟು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ, ಆ್ಯಂಡ್ ನಂಗೆ ಅದೇನೋ ಇಷ್ಟ ಆಗಲ್ಲ, ನನಗಾಗಲ್ಲ ಅದು. ನಾನು ಅದಕ್ಕೆ ಸಂದೇಶ್ಗೆ ಹೇಳ್ತಾ ಇರ್ತೀನಿ, ನೀನು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋ ಕೆಲಸಗಳನ್ನ ನೀನು ನೋಡ್ಕೊ, ನನಗೆ ಅದು ಯಾವುದು ಹೇಳ್ಬೇಡ. ಕಂಟೆಂಟ್ಸ್ ಏನು ಬರಿಬೇಕು, ಏನು ಮಾಡಬೇಕು, ಇದೆಲ್ಲವೂ ನಾನು ಮಾಡ್ತೀನಿ. ನಾನು ಏನು ಹೇಳ್ತೀನಿ ಅದನ್ನೆಲ್ಲ ನೀನು ಮಾಡು. ನನ್ನ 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 ನಾನು ಈ ಥರ ಜ್ಞಾನ ಇದು ಮಾಡ್ತೀನಿ, ಟೆಕ್ನಾಲಜಿ ನೀನು ನೋಡ್ಕೊ ಅಂತ. ಸೊ ನಾನಿವಾಗ ಸಾಫ್ಟ್ವೇರೋ ಹಾರ್ಡ್ವೇರೋ ಇನ್ಯಾವುದೋ ಡಿಪ್ಲೊಮೋನೋ ಏನೋ ಮಾಡ್ಕೊಂಡ್ರೆ ನನಗೆ ಸೆಟ್ ಆಗಲ್ಲ ಅದು. ಸೊ ಅವಾಗ ನಾವು ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಬೇಕಾದ್ರೆ ವಿದ್ಯಾರ್ಥಿ ಆಗಿದ್ದಾಗಲೇ ನಮ್ಗೆ ಈ ಕ್ಲಾರಿಟಿ ಇದ್ರೆ ನಮಗೆ ಬೇಕಾಗಿರುವಂಥ ಫೀಲ್ಡ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಈಗ ನೋಡಿ, ನನಗೆ ಈ ಈ ಥರದ ವಿಚಾರಗಳ ಬಗ್ಗೆ ಆಸಕ್ತಿ ಇದ್ದಿದ್ರಿಂದ, ಓದೋದ್ರ ಬಗ್ಗೆ ಏನೋ ತಿಳ್ಕೊಬೇಕು ಈ ಥರದ್ದು ಇದ್ದಿದ್ರಿಂದ ನಾನು ಬಿ ಎ ಐ ಮೀನ್ ನಾನು ಆರ್ಟ್ಸ್ ಫೀಲ್ಡ್ ತಗೊಂಡೆ. ನಂಗೆ ಕಾಮರ್ಸ್ ಲೆಕ್ಕ ಸಿಕ್ಕಾಪಟ್ಟೆ ನಂಗೆ ಬೇಡ ಅನಿಸ್ತು. ಸೊ that ನಾನು ಆರ್ಟ್ಸ್ ಫೀಲ್ಡ್ ತಗೊಂಡೆ. ನನಗೆ ಅವಾಗ ಇನ್ನಷ್ಟು ಕ್ಲಾರಿಟಿ ಇದ್ದಿದ್ದಿದ್ರೆ ನಾನು may be second P U ಮುಗಿತಾ ಇದ್ದಂಗೆನೆ ನಾನು ಯೋಗ, ಯೋಗಾದಲ್ಲೇ ಎಮ್ ಎಸ್ ಸಿ, ಯೋಗಾದಲ್ಲೇ ಪಿ ಎಚ್ ಡಿ ಮಾಡಿಬಿಟ್ಟಿರ್ತಿದ್ದೆ ಇಷ್ಟು ಇಷ್ಟೊತ್ತಿಗೆ. ನಾನು ಡಿಗ್ರಿ ಮುಗಿಸೋಷ್ಟ್ರಲ್ಲಿ ನಾನು ಯೋಗಾದಲ್ಲೇ ಡಿಗ್ರಿ ಮಾಡ್ಕೊಂಡ್ಬಿಡ್ತಿದ್ದೆ, ಅಥವಾ ಕೆಲವೊಂದೆಲ್ಲ ಬರುತ್ತೆ ಸೈಕೋಸೊಮ್ಯಾಟಿಕ್ ಕೋರ್ಸ್ಗಳು ಅಂತ ಬರುತ್ತೆ, ಇಂಥವೇ ಮಾಡ್ಬಿಡ್ತಾ ಇದ್ದೆ. ನನಗೆ ಅವಾಗ ಕ್ಲಾರಿಟಿ ಇಲ್ಲದೆ ಇರೋ ಕಾರಣ ನಾನು ಎನ್ಲೈಟ್ಮೆಂಟ್ ಮೀಡಿಯಾನೂ ಮಾಡ್ಕೊಂಡೆ, ಈ ಕಡೆ ಮಾಸ್ಟರ್ಸ್ ಬೇರೆದನ್ನ ಮಾಡ್ಕೊಂಡೆ. ಅದೆಲ್ಲ ಆದ್ಮೇಲೆ ನಂಗೆ ಅರ್ಥ ಆಯ್ತು, ನನಗೆ ಈ ಥರದ ಜ್ಞಾನ, ಎನ್ ಎಲ್ ಪಿ ಬೇಕು, ನನಗೆ ರೇಖಿ ಬೇಕು, ನಂಗೆ ಆಧ್ಯಾತ್ಮ ಬೇಕು ಅಂತ, ಯೋಗ ಬೇಕು ಅಂತ. ಅವಾಗ ನಾನೆಲ್ಲ ಮಾಡ್ತಾ ಬಂದೆ. ಬಟ್ ಏಜು ಟೆನ್ ಇಯರ್ಸ್ ಬಿಫೋರೇ ಕಲಿಯೋ ಕಲ್ತ್ ಬಿಡ್ಬೋದಾಗಿತ್ತು, ನನ್ನ ಓದಿನ ಸಮಯದಲ್ಲೇ ಮುಗಿಸ್ಬಿಡ್ಬೋದಾಗಿತ್ತು. ಅದಕ್ಕೆ ನಾನು ಯಾವಾಗಲೂ ಮಕ್ಕಳಿಗೆ ಹೇಳ್ತಾ ಇರ್ತೀನಿ, ಅವರ ಆಸಕ್ತಿಗಳೇನು, ಅವರ ಮೌಲ್ಯಗಳೇನು, ಅವರ ವ್ಯಕ್ತಿತ್ವ ಏನು, ಅವ್ರು ಯಾವ್ದಲ್ಲಿ ಖುಷಿ ಪಡ್ತಾ ಇದ್ದಾರೆ ಅದನ್ನ ಪೇರೆಂಟ್ಸ್ ಗುರ್ತಿಸ್ಬಿಟ್ಟು ಅವ್ರಿಗೆ ಆ ಸಬ್ಜೆಕ್ಟ್ನ ಕೊಡ್ಸಿ ಅಂತ ಹೇಳ್ತೀನಿ. ಸುಮ್ಮನೆ ನೀವು ಏನೋ ಓದ್ಬೇಕು ಅಂತ ಓದಿಸ್ಬೇಡಿ. ಸೊ ಅವಾಗ ನಮ್ಮ ಡ್ರೀಮ್ನ ಬೇಗ ಅಚೀವ್ ಮಾಡ್ಬೋದು ನಾವು. ಈಗ ನಾವು ಯೋಚನೆ ಮಾಡ್ಬೇಕು, ನಮ್ಮ ಬದುಕಿನ ಮೌಲ್ಯಗಳೇನು ಅಂತ ಯೋಚನೆ ಮಾಡ್ಬೇಕು. ಎರಡನೇದು, ಯೋಚನೆಗಳೊಂದಿಗೆ ಯೋಜನೆ ಮಾಡ್ಬೇಕು. ಈಗ ನಾನು ಯೋಚನೆ ಮಾಡ್ದೆ, ಅದಕ್ಕೆ ನಾನು ಯೋಜನೆ ಮಾಡ್ಬೇಕು. ಏನು ನನ್ನ ಯೋಚನೆ ಆಗಿತ್ತು, ನಾನು ನಿನ್ನೆ ಹೇಳ್ದೆ ನಿಮ್ಗೆ, ಎಲ್ಲ ಕರ್ನಾಟಕದಲ್ಲಿರೋ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಮೆಡಿಟೇಷನ್ನು, ಯೋಗ ಎಲ್ಲ ಸ್ಟಾರ್ಟ್ ಮಾಡ್ಬೇಕು ಅಂತ ನನ್ನ ಡ್ರೀಮು. ಈಗ ನನ್ಗೆ ಯಾಕೆ ಅಂದ್ರೆ because ನನ್ನ ವ್ಯಕ್ತಿತ್ವ ಅದು, ನನ್ನ ವ್ಯಾಲ್ಯೂ ಅದು ಅಂತ ನಂಗೆ ಅರ್ಥ ಆಯ್ತು. ಎರಡನೇದೇನು, ನನ್ನ ವ್ಯಾಲ್ಯೂಸ್ ಅರ್ಥ ಆಯ್ತು. ಈಗ ಎರಡನೇದು, ಅದಕ್ಕೆ ನಾನು ಪ್ರಾಜೆಕ್ಟ್ ಮಾಡ್ಬೇಕು, ಪ್ಲಾನ್ ಮಾಡ್ಬೇಕು. ಏನ್ ಪ್ಲಾನ್ ಮಾಡ್ದೆ? ಓಕೆ, EMO GYM ಅನ್ನೋ ಒಂದು ಇನ್ಸ್ಟಿಟ್ಯೂಟ್ನ ನಾವು ತಗೊಂಬರೋಣ, ಇದರಿಂದ ಜನಕ್ಕೆ ಮೆಡಿಟೇಷನ್ಸ್ ಬಗ್ಗೆ, ಯೋಗ ಬಗ್ಗೆ ಕಲ್ಸೋಣ, ಕಲ್ತು ಅದರಿಂದ ಅವ್ರನ್ನ ಟ್ರೈನರ್ಸ್ ಆಗಿ ಮಾಡೋಣ, ಅವರು ಕೂಡ ಈ ತರ ಎಲ್ಲ ಸ್ಪ್ರೆಡ್ ಮಾಡೋ ಹಾಗೆ ಮಾಡೋಣ ಅಂತ ಒಂದು ಪ್ಲಾನ್ ರೆಡಿ ಮಾಡಿದ್ವಿ. ಆ ಪ್ಲಾನ್ ಪ್ರಕಾರ ಇವತ್ತು ಸಾಕಷ್ಟು ಕಾರ್ಯರೂಪ ಬಂದ್ಬಿಟ್ಟಿದೆ. ಬರೀ ನನ್ನ ತಲೆಯಲ್ಲಿ ಯೋಚನೆ ಇದೆ, ಅಟ್ರಾಕ್ಟ್ ಮಾಡದೆ ಅಲ್ಲ, ಅದಕ್ಕೆ ಬೇಕಾದಂತ ಪ್ಲಾನ್ ಮಾಡಿದೆ. ಸೇಮ್ ನೀವೇನ್ ಬಯಕೆಗಳಿದೆ, ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ ಅದು ಸಾಕಾಗಲ್ಲ. ಆ ಯೋಚನೆಗೆ ನೀವು ಹಂತ ಹಂತವಾಗಿ ಪ್ಲಾನ್ ಪ್ರಿಪೇರ್ ಮಾಡ್ಕೋಬೇಕಾಗಿದೆ. ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ ಯೋಜನೆ ಅನ್ನೋದು, ಪ್ರಾಜೆಕ್ಟ್ ವರ್ಕ್ ಅನ್ನೋದು. ಯಶಸ್ಸನ್ನ ಸಾಧಿಸ್ಬೇಕಾದ್ರೆ ಇನ್ನೊಂದು ಮಾರ್ಗಸೂಚಿಯಂತೆ ಇದು ಕಾರ್ಯನಿರ್ವಹಿಸುತ್ತೆ. ನಮ್ಮ ಮನಸ್ಸು ಬೇರ್ಪಡ ಏನು ಬೇರ್ಪಡದಂತೆ ಎಚ್ಚರ ವಹಿಸುವ ಕಾವಲುಗಾರನ್ ತರ ಇದು ಯೋಚನೆ ಮಾಡುತ್ತೆ. ಕ್ರಮಬದ್ಧವಾದ ಯೋಚನೆ ಹಾಗೂ ಯೋಜನೆಗಳು ನಿರೂಪಿಸಿ ಕಾರ್ಯತತ್ಪರರಾದಲ್ಲಿ ಯಶಸ್ಸು ಬೇಗ ಆಗುತ್ತೆ. ತುಂಬಾ ಜನ ಬರೀ ಯೋಚನೆಯಲ್ಲೇ ತೊಡಗಿಸ್ಕೊಳ್ತಾರೆ. ಯೋಚನೆ ಅಲ್ಲ, ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಬೇಕು, ಪ್ರಾಜೆಕ್ಟ್ ರೆಡಿ ಮಾಡ್ಬೇಕು. ನಾವು ಹೇಗ್ ರೆಡಿ ಮಾಡಿದ್ವಿ? ಫಸ್ಟ್ ಸ್ಟೆಪ್ಪು, ನಾವು ಪೀಪಲ್ಗೆ ಈ ಜ್ಞಾನನ ಕೊಡೋಣ.
ಏನೇನ್ ಜ್ಞಾನ ಕೊಡ್ಬೇಕು? ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ, ಆಧ್ಯಾತ್ಮದಲ್ಲಿ, ಸಂಬಂಧಗಳಲ್ಲಿ ಇವತ್ತು ಎಡವುತ್ತಾ ಇದ್ದಾರೆ. ಈ ಸೆಕ್ಟರ್ಗಳಲ್ಲಿ ಅವರು ನೆಮ್ಮದಿಯಾಗಿ ಬದುಕೋಕೆ ಏನ್ ಮಾಡ್ಬೇಕು? ಹಾಗಿದ್ರೆ ಇದ್ರಲ್ಲಿ ನೆಮ್ಮದಿಯಾಗಿ ಬದುಕ್ಬೇಕು ಅಂದ್ರೆ ಅವ್ರಿಗೆ ತಡೀತಾ ಇರೋದು ಯಾವುದು? ಹಾ, ಭಾವನೆಗಳು. ಆ ಭಾವನೆಗಳನ್ನ ಯಾಕೆ ಅವ್ರಿಗೆ ಬ್ಯಾಲೆನ್ಸ್ ಮಾಡಕ್ ಬರ್ತಿಲ್ಲ? ಅದಕ್ ಬೇಕಾದಂತ ಜ್ಞಾನದ ಕೊರತೆ ಇದೆ. ಆ ಜ್ಞಾನದ ಕೊರತೆ ಎಲ್ಲೆಲ್ಲಿಂದ ತಗೋಬಹುದು? ಸೈನ್ಸ್ ಇಂದ ತಗೊಬೋದು, ಸ್ಪಿರಿಚುವಲ್ ಇಂದ ತಗೋಬಹುದು. ಸೈನ್ಸ್ ಇಂದ ಹೇಗೆ ಇನ್ಕ್ಲೂಡ್ ಮಾಡ್ಕೊಬೇಕು, ಸ್ಪಿರಿಚುವಲ್ ಇಂದ ಹೇಗೆ ಇನ್ಕ್ಲೂಡ್ ಮಾಡ್ಕೊಬೇಕು, ಈ ತರ ಹಂತ ಹಂತವಾಗಿ ಪ್ಲಾನ್ ಪ್ರಿಪೇರ್ ಆದ್ಮೇಲೆ ಇವತ್ತು ನಿಮ್ ಮುಂದೆ EMO GYM ಬಂದು ನಿಂತಿರೋದು. ಓಕೆ, ಯಾರೆಲ್ಲ ಭಾವನೆಗಳಿಗೊಂದು ಶಾಲೆ EMO GYM ಅಲ್ಲಿ ಇದ್ದೀರಾ, ನಿಮಗೆ ಗೊತ್ತಿರುತ್ತೆ ಎಷ್ಟು ಕ್ಲಿಯರ್ ಇದೆ plan. First two days attend ಮಾಡ್ತೀವಿ ನಾವ್ ಯಾಕೆ ಹೀಗೆ ಅಂತ. ಸೆಕೆಂಡ್ ನಾವು ತಿಳ್ಕೊಳ್ತೀವಿ ನಮ್ಮನ್ನ ನಾವು ಚಾಲೆಂಜ್ನ ಫೇಸ್ ಮಾಡ್ಬೋದು ಅಂತ ಥರ್ಟಿ ಡೇಸಲ್ಲಿ. ಅದಾದ್ಮೇಲೆ ನಮಗೆ ಯಾವ್ದ್ರಲ್ಲಿ ವೀಕ್ ಇದೀವಿ ಆ ಸಬ್ಜೆಕ್ಟ್ ತಗೊಂಡು ಹೇಗೆ ನಾವು ವರ್ಕ್ ಮಾಡ್ಬೇಕು ಅಂತ ಇದೆ. ಇಲ್ಲ, ನಾನು ಎಲ್ಲಾ ಕ್ಷೇತ್ರದಲ್ಲೂ ಬ್ಯಾಲೆನ್ಸ್ ಮಾಡ್ಬೇಕು ಅಂದ್ರೆ ಎಂಟೈರ್ ಕೋರ್ಸ್ ಇದೆ. ಈ ತರ ಡಿಸೈನ್ ಮಾಡಿರಿ ಮಾಡಿದೀವಿ. ಬರೀ ತಲೆಯಲ್ಲಿರೋ ಯೋಚನೆ ಅಲ್ಲ, ಅದಕ್ಕೆ ಪ್ರಾಜೆಕ್ಟ್ ಮಾಡ್ಕೊಂಡಿದೀವಿ. ಯೋಜನೆ ಈ ತರನೇ ತಗೊಂಡ್ ಹೋಗ್ಬೇಕು, ಜನಕ್ಕೆ ಸುಲಭವಾಗಿ ಅರ್ಥ ಮಾಡ್ಸೋಕೆ ಅವಶ್ಯಕತೆ ಇರುವಂತದ್ದು. ನೆಕ್ಸ್ಟು ನಿಮ್ಮ ಆಸಕ್ತಿಗೆ ಪೂರಕವಾಗಿರಲಿ. ನಮ್ಮ ಗುರಿ ಬರೀ ನಾವು ಅಚೀವ್ ಮಾಡ್ಬೇಕು ಅಲ್ಲ, ಅದು ನಮ್ಮ ಇಂಟ್ರೆಸ್ಟು ಇರ್ಬೇಕು ಅದ್ರಲ್ಲಿ. ಅಂದ್ರೆ ಫಾರ್ ಎಕ್ಸಾಂಪಲ್, ಯಾರೋ ಕನ್ಸನ್ನ ನಾನ್ ವರ್ಕ್ ಮಾಡಕ್ ಹೋದಾಗ ನಮ್ಗೆ ಸ್ವ ಇಚ್ಛೆ ಇರೋದಿಲ್ಲ, ಬಟ್ ನಮ್ಮ ಕನ್ಸುಗಳು ಅಂತ ಬಂದಾಗ ಸ್ವ ಇಚ್ಛೆ ಇರುತ್ತೆ. ಸಿ, ಬೇರೆಯವ್ರ ವಸ್ತು ನಮ್ಮ ವಸ್ತು ಅಂದಾಗ ನಾವ್ ಎಷ್ಟು ಕೇರ್ಫುಲ್ ಆಗಿ ನೋಡ್ಕೊಳ್ತೀವೋ ಹಾಗೆ ಕನ್ಸು ಕೂಡ ಬೇರೆಯವ್ರ ಕನ್ಸು ನಮ್ ಕನ್ಸು ಅಂದಾಗ ಅಷ್ಟೇ ಕೇರ್ಫುಲ್ ಆಗಿ ನಮ್ಮ ಕನ್ಸನ್ನ ನೋಡ್ಕೊಳ್ತೀವಿ. ಹಾಗಾಗಿ ನಮಗೆ ಇಂಟ್ರೆಸ್ಟ್ ಇರ್ಬೇಕು, ನಾವ್ ಮಾಡ್ತಿರೋ ಕೆಲ್ಸದಲ್ಲಿ ನಮ್ಗೆ ತೃಪ್ತಿ ಇರ್ಬೇಕು, ಖುಷಿ ಇರ್ಬೇಕು. ಅಪ್ಪ ನಂಗೆ ಸಾರ್ಥಕ ಆಗ್ತಿದೆ ನನ್ ಕೆಲ್ಸ ಮಾಡ್ತಾ ಇರೋದ್ರಲ್ಲಿ ಅನ್ನೋ ಭಾವನೆ ಬರ್ಬೇಕು. ನೀವ್ ಯಾವ್ದಾದ್ರೂ ಕೆಲ್ಸ ಮಾಡಿ, ನಾನ್ ಹೇಳ್ತಾ ಇಲ್ವಾ, ನೀವು ಟೀಚರ್ ಆಗಿರಿ, ಡಾಕ್ಟರ್ ಆಗಿರಿ, ಆ ನೀವು ಟೈಲರ್ ಆಗಿ, ನೀವು ಬ್ಯೂಟಿಷಿಯನ್ ಆಗಿ, ಏನೇ ಆಗಿ, ಬಟ್ ಆ ಕೆಲ್ಸ ನಿಮ್ಗೆ ಇಂಟ್ರೆಸ್ಟ್ ಕೊಡ್ಬೇಕು, ಖುಷಿ ಕೊಡ್ಬೇಕು. ನೆಕ್ಸ್ಟು ಆತ್ಮತೃಪ್ತಿಗೆ ಪೂರಕ ಮತ್ತು ಸಮಾಜಮುಖಿಯಾಗಿರಲಿ. ನೀವು ಮಾಡುವಂತ ಕೆಲ್ಸ ನಿಮಗೆ ಸಕ್ಸಸ್ಸು, ಹಣ, ಖ್ಯಾತಿಯನ್ನ ಕೊಡೋದ್ರ ಜೊತೆಗೆ ಸಮಾಜಕ್ಕೆ ಅದರಿಂದ ಏನಾದ್ರೂ ಒಳ್ಳೇದಾಗುವಂಥದ್ದಾಗಿರ್ಲಿ. ಈಗ ನೀವು ಏನೇ ಮಾಡಿ, ಈಗ ನೀವು ಫೋಟೋಗ್ರಾಫರ್ ಅನ್ಕೊಳ್ಳಿ, ಅಟ್ಲೀಸ್ಟ್ ಸಮಾಜಕ್ಕೆ ಅಂದ್ರೆ ನೀವು ಮಾಡ್ತಾ ಇರೋ ಕೆಲ್ಸದಿಂದ ಸೊಸೈಟಿಗೆ ಒಂದ್ ಸಪೋರ್ಟ್ ಆಗೋ ತರ ಇರ್ಬೇಕು. ಅಥವಾ ಒಂದು ಆ ಆ ಕೆಲ್ಸದಲ್ಲೂ ನಾವೇನಾದ್ರೂ ಪ್ರೂವ್ ಮಾಡ್ಬೋದಾ ಅಂದ್ರೆ ಹೌದು, ಎಷ್ಟೊಂದ್ ಜನ ಮಾಡಿದಾರಲ್ವಾ. ಫೋಟೋಗ್ರಾಫರ್ಸ್ ಕೂಡ ಎಂತೆಂತ ಒಳ್ಳೊಳ್ಳೆ ಫೋಟೋಸ್ಗಳನ್ನ ತೆಗೆದು ಹಾಕಿ ಸಮಾಜಕ್ಕೆ ಒಳ್ಳೆ ಮಾಹಿತಿಯನ್ನ ಕೊಟ್ಟಿರೋರಿದ್ದಾರೆ. ಹಾಗೆ ನೀವು ಹೊಸ ತರದ ಆ ಇನೋ ಏನು ಇನೋವೇಷನ್ಸ್ಗಳನ್ನ ಮಾಡ್ಬಿಟ್ಟು ನಿಮ್ಮ ಟೈಲರಿಂಗ್ ಇದ್ರಲ್ಲೇನೆ ಯಾವ್ದಾದ್ರು ಒಂದು ಡಿಸೈನ್ ಬಟ್ಟೆಗಳನ್ನ ತುಂಬಾ ತುಂಬಾ ಒಂದ್ ಒಂಥರ ಜನಕ್ಕೆ ಆ ಇಷ್ಟ ಆಗುವಂಥದ್ದು, ಜನರಲ್ಲಿ ಒಂದು ಜಾಗೃತಿ ಮೂಡೋ ಅಂತ ಒಂದು ಬಟ್ಟೆನ ನೀವು ಹೊಲಿಬೋದಲ್ವಾ. ಅಂದ್ರೆ ನೀವು ಮಾಡುವಂತ ಕೆಲ್ಸದಲ್ಲಿ ಸಮಾಜಕ್ಕೆ ತೃಪ್ತಿಯನ್ನ ಕೊಡ್ಬೇಕು, ನಿಮ್ಮ ಆತ್ಮಕ್ಕೂ ತೃಪ್ತಿಯನ್ನ ಕೊಡ್ಬೇಕು. ಆ ತರ ನಾವು ಕಾರ್ಯನಿರ್ವಹಿಸ್ಬೇಕು. ನಿಮ್ಮ ಮೌಲ್ಯದ ಜೊತೆಗೆ ಸಂಪತ್ತು ಕೂಡ ಹೆಚ್ಚು ಮಾಡ್ಕೋಬೇಕು. ಅಂದ್ರೆ ಈಗ ನನಗೆ ಕನ್ಸಿದೆ, ನಾನು ಸಿ ನಾನ್ ಮಾಡಿರೋ ತಪ್ಪು ಹೇಳ್ತೀನಿ ನಿಮ್ಗೆ. ನಾನು ಟ್ವೆಂಟಿ ಟ್ವೆಂಟಿಯಿಂದಾನು ಸುಮಾರು ಐದು ಸಾವಿರ ಜನಕ್ಕೆ ಕ್ಲಾಸ್ ಮಾಡಿದೆ, ಎಲ್ಲ ಆಯಿತು. ಬಟ್ ಏನು ಪ್ರಾಬ್ಲಮ್ ಅಂದರೆ ದುಡ್ಡು ತಗೊಳ್ಳಿಲ್ಲ. ಸೊ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ, ನನ್ನ ಬಿಸ್ನೆಸ್ ಇತ್ತು, ಓಕೆ. ಬಟ್ ಏನಾಗೋಯ್ತು, ನನ್ನ ಎನರ್ಜಿ ಲಾಸ್ ಆಗ್ತಾ ಇದೆ, ನನಗೆ ಖರ್ಚು ಜಾಸ್ತಿ ಆಗ್ತಿದೆ ಎಷ್ಟೊಂದು. ಝೂಮ್ಗೆ ಎವ್ರಿ ಮಂತ್ ಪೇ ಮಾಡಬೇಕು, ಮತ್ತೆ ಕಾಲ್ಸ್ ಅಟೆಂಡ್ ಮಾಡೋರಿಗೆ ಪೇ ಮಾಡಬೇಕು. ಬಟ್ ನಾನು ಯಾರ ಹತ್ರನೂ ಪೇ ತಗೋತಾ ಇಲ್ಲ. ಅವಾಗ ಏನಾಗುತ್ತೆ, ನನ್ನ ಎನರ್ಜಿ ಡ್ರೈ ಆದಾಗ ನನ್ನ ಹತ್ರ ಎಷ್ಟು ಹಣ ಇದೆ ಅಷ್ಟು ಖರ್ಚಾಗೋ ತನಕ ನಾನು ಸೇವೆ ಮಾಡ್ಬೋದು. ಆಮೇಲೆ ಏನನ್ಸುತ್ತೆ, ಅಯ್ಯೋ ಹೋಗು ಊರವ್ರಿಗೆಲ್ಲ ಯಾರು ಮಾಡ್ತಾರೆ, ನನಗೆ ಸಾಕಾಗ್ತಿಲ್ಲ ಅಂತ ಬರುತ್ತೆ. ಅದೇ ನಮ್ಮ ಮೌಲ್ಯಗಳ ಜೊತೆಗೆ ನಾವು ಹಣವನ್ನು ಕೂಡ ಸಂಪಾದನೆ ಮಾಡಿದಾಗ ಏನಾಗುತ್ತೆ, ನಾವು ಖರ್ಚು ಮಾಡಿದಾಗ್ಲೂ ಕೂಡ ತೃಪ್ತಿಯಿಂದ ಮಾಡಿ ಇನ್ನ ಹೆಚ್ಚು ಸೇವೆ ಮಾಡ್ಬೋದು. ನನ್ನ ಹತ್ರ ನೂರು ರೂಪಾಯಿ ಇದೆ ಅಂದ್ರೆ ನಾನು ಒಂದು ಇಬ್ಬರಿಗೆ ಐವತ್ತು ರೂಪಾಯಿ ಕೊಡ್ಬೋದು. ಅದೇ ನನ್ನ ಹತ್ರ ಒಂದು ಲಕ್ಷ ಇದೆ ಅಂದ್ರೆ ನಾನು ಎಷ್ಟೊಂದು ಜನಕ್ಕೆ ಕೊಡ್ಬೋದು. ಸೊ ಆ ಒಂದು ಸಂಪತ್ತನ್ನ ಕೂಡ ಹೆಚ್ಚು ಮಾಡ್ಕೊಂಡಾಗ ನೀವು ಚೆನ್ನಾಗಿರ್ತೀರಾ, ನಿಮ್ಮ ಫ್ಯಾಮಿಲಿನೂ ನಿಮ್ಗೆ ಪ್ರಶ್ನೆ ಮಾಡಲ್ಲ. ಸೊ ನಿಮ್ ಯಾರು ನಿಮ್ಮನ್ನ ಕ್ವಶನ್ ಮಾಡಲ್ಲ. ನೀವು ಅವಾಗ ಹೆಚ್ಚು ಸೇವೆ, ಹೆಚ್ಚು ನಿಮ್ಮ ಮೌಲ್ಯಕ್ಕೆ ಕೆಲಸ ಮಾಡ್ಬೋದು. ಹಾಗೆ ಈಗ ನಾನು ಹೇಳ್ದೆ, ನನಗೆ ಮೆಡಿಟೇಷನ್ ಸೆಂಟರ್ ಮಾಡಬೇಕು ಅಂತ ಆಸೆ ಇದೆ, ಕನಸಿದೆ. ಈಗ ನಾನು ಮೆಡಿಟೇಷನ್ ಸೆಂಟರ್ ಮಾಡಬೇಕು ಅಂದ್ರೆ ನಾನು ನನ್ನ ಹತ್ರ ಇರುವಂತ ಒಂದು ದುಡ್ಡಲ್ಲಿ ಮಾಡಬೇಕು ಅಂದ್ರೆ ನಮ್ಮನೆ ಮೇಲೆ ಪಿರಮಿಡ್, ನಮ್ಮನೆ ಮೇಲೆ ಮೆಡಿಟೇಷನ್ ಕ್ಲಾಸು ಮಾಡ್ಬೋದು. ಆದ್ರೆ ಇಡೀ ಜಗತ್ತಿಗೆ ಮಾಡಬೇಕು ಅಂದ್ರೆ ನಾನು ಎಷ್ಟು ಎಫರ್ಟ್ ಹಾಕ್ಬೇಕಾಗತ್ತೆ, ಅದಕ್ಕೆ ಎಷ್ಟು ಹಣ ಬೇಕಾಗತ್ತೆ. ಸೊ ನಿಮ್ಮ ಮೌಲ್ಯದ ಜೊತೆ ಹಣವನ್ನು ಕೂಡ ನೀವು ಹೆಚ್ಚು ಮಾಡ್ಕೊಳ್ಳಿ. ಫ್ರೀ ಸರ್ವಿಸ್ನ ಮಾಡಬೇಡಿ. ನೀವು ಏನಾದ್ರೂ ಮಾಡಿ ಫ್ರೀ ಸರ್ವಿಸ್ ಮಾಡಬೇಡಿ. ಯಾಕಂದ್ರೆ ನಿಮ್ಗೆ ಅದರಿಂದ ಎಕ್ಸ್ಚೇಂಜ್ ಸಿಗ್ತಾ ಇರ್ಬೇಕು. ಆಗ ನೀವು ಬೆಳಿತೀರಾ, ಜನನೂ ಬೆಳೆಸ್ತೀರಾ. ಸೊ ನೀವು ಯಾವುದೇ ಕನಸನ್ನ ಅಚೀವ್ ಮಾಡ್ಬೇಕು ಅಂದ್ರೂ ಮೌಲ್ಯಗಳ ಬಗ್ಗೆ ಯೋಚನೆ ಮಾಡ್ಬೇಕು, ಅದಕ್ಕೆ ಪ್ಲಾನ್ ಮಾಡ್ಬೇಕು, ಅದಕ್ಕೆ ನೀವೆಷ್ಟು ಇಂಟ್ರೆಸ್ಟ್ ಅಲ್ಲಿ ಇದ್ದೀರಾ ಅಂತ ನಿಮ್ಮ ಇಂಟ್ರೆಸ್ಟ್ ಆಸಕ್ತಿಗೆ ಪೂರಕವಾಗಿರ್ಬೇಕು, ಸಮಾಜಕ್ಕೂ ಒಳ್ಳೇದ್ ಮಾಡ್ಬೇಕು, ನಿಮ್ಮ ಆತ್ಮತೃಪ್ತಿ ಸಿಗ್ಬೇಕು ಅಂಡ್ ನಿಮ್ಮ ಸಂಪತ್ತು ಕೂಡ ಹೆಚ್ಚು ಮಾಡ್ಬೇಕು. ಈ ಐದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ನೀವು ಮಾಡೋ ಕೆಲಸದಲ್ಲಿ ಈ ಐದು ಅಂಶಗಳು ಇರೋ ಹಾಗೆ ನೀವು ಪ್ಲಾನ್ ಮಾಡ್ಕೋಬೇಕು, ಆಯ್ತಾ? ಉತ್ತಮವಾದ ಗುರಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂದ್ರೆ ಬದುಕಿನ ಹಾದಿ ಸ್ಪಷ್ಟವಾಗತ್ತೆ, ಮನಸ್ಸು ಒಂದೇ ಕಡೆ ಏಕಾಗ್ರತೆಯಿಂದ ಇರುತ್ತೆ, ಸಮಯ ಮತ್ತೆ ಸಂಪನ್ಮೂಲ ವೇಸ್ಟ್ ಆಗಲ್ಲ, ನಮ್ಮ ಗುರಿ ಅಥವಾ ಬದುಕಿನಲ್ಲಿ ಉತ್ಸಾಹ ಇರುತ್ತೆ, ನಮ್ಮ ಉದ್ದೇಶಗಳು ಬೇರೆಯವ್ರಿಗೂ ಕೂಡ ಸಹಾಯ ಮಾಡುತ್ತೆ, ನಮ್ಮ ಜೊತೆಗೆ ನಾವು ಬೇರೆಯವ್ರನ್ನೂ ಕೂಡ ಬೆಳೆಸ್ತೀವಿ ಅಂಡ್ ಕನಸಿನ ಬದುಕನ್ನ ನಾವು ಪೂರಕವಾಗಿ ನಡೆಸ್ತೀವಿ, ಹೊಸ ಹೊಸ ಸಂಗತಿಗಳನ್ನ ಕಲಿಯೋದಕ್ಕೆ ಮನಸ್ಸು ಪ್ರೇರೇಪಿಸುತ್ತೆ. ನಿಗದಿತ ಗುರಿ ಉದ್ದೇಶವನ್ನ ಹೊಂದಿದ್ರೆ ಲೈಫಲ್ಲಿ ಡಿಸಿಪ್ಲಿನ್ ಆಗಿರ್ತೀವಿ, ಅನಾವಶ್ಯಕವಾಗಿ ಮ ನಾವು ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ಳಲ್ಲ. ಅಂತಿಮ ಗುರಿ ಸಾಧನೆಯಿಂದ ಬದುಕನ್ನ ಸಾರ್ಥಕ ಪಡಿಸ್ಕೋಬಹುದು. ಇಷ್ಟೆಲ್ಲ ಪ್ರಯೋಜನ ಇದೆ ನೀವು ಅನ್ಕೊಂಡಿರುವಂತಹ ಗುರಿ ಉದ್ದೇಶವನ್ನ ತಲುಪಿದಾಗ. ಹಾಗಾಗಿ ಗುರಿ ಮತ್ತೆ ಉದ್ದೇಶಗಳು ಇಲ್ಲದೆ ಇರುವಂತಹ ಬದುಕು ದಿಕ್ಸೂಚಿ ಇಲ್ಲದೆ ಇರುವಂತಹ ನಾವಿಯಂತೆ ಆಗುತ್ತೆ. ನೀವು ಸುಮ್ಮನೆ ಅಬ್ಸರ್ವ್ ಮಾಡಿ, ಯಾರ ಲೈಫಲ್ಲಿ ಗುರಿ ಮತ್ತೆ ಉದ್ದೇಶ ಇರೋದಿಲ್ಲ ಅವರೆಲ್ಲರೂ ಹುಟ್ಟುತ್ತಾರೆ, ಸಾಯ್ತಾರೆ, ಆದ್ರೆ ಜೀವ್ಸಲ್ಲ. ಸೊ ನೀವು ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಒಂದು ಗುರಿಯನ್ನ ಇಟ್ಕೊಳ್ಳಿ. ನಮ್ಮ ಸ್ಕೂಲಲ್ಲಿ ಇವತ್ತು ತುಂಬಾ ಜನ ನಾನು ಹೌಸ್ ವೈಫ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿರೋರು ಚಿಕ್ಕದಾಗಿ ಒಂದು ಆರ್ಟ್ ಅಂದ್ರೆ ಆ ಈ ದಟ್ಟ ಹೊಲಿಯೋದು ಅಂತೀವಲ್ಲ, ಬೆಡ್ಶೀಟ್ಸ್, ಬ್ಲ್ಯಾಂಕೆಟ್ಸ್ನ ಪ್ರಿಪೇರ್ ಮಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಶುರು ಮಾಡಿದ್ದಾರೆ. ಕೆಲವರು ಜ್ಯುವೆಲರಿ ಶಾಪೇ ಓಪನ್ ಮಾಡಿದ್ದಾರೆ. ಹೌಸ್ ವೈಫ್ಗಳು ಅವರು ಹಣವನ್ನು ಉಳಿತಾಯ ಮಾಡಿ ಅದರಿಂದ ಹಪ್ಪಳ ಸಂಡಿಗೆಗಳನ್ನ ಇವತ್ತು ಸೇಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಹೋಟೆಲ್ ಮಾಡಿದ್ದಾರೆ, ಟೀ ಸ್ಟಾಲ್ ಮಾಡಿದ್ದಾರೆ, ಚಾಟ್ಸ್ ಅಂಗಡಿ ಮಾಡಿದ್ದಾರೆ. ಆ್ಯಂಡ್ ಖುಷಿ ಏನಂದರೆ ಇತ್ತೀಚೆಗೆ ಒಬ್ಬರು ಡಯಟ್ ಪ್ಲ್ಯಾನ್ ಅಂತ ಹೇಳಿ ಲೈಕ್ ಡಯಟ್ ಫುಡ್ಡನ್ನು ಜಿಮ್ಗಳಿಗೆಲ್ಲ ಹೋಗಿ ಅಲ್ಲಿ ಅವ್ರಿಗೆ ಡಯಟ್ ಫುಡ್ಗಳನ್ನು ಕೊಡೋದಾಗಿರ್ಬೋದು, ಈ ಥರ ಮಾಡಿದ್ದಾರೆ. ಒಂದು ಗುರಿ. ಅದಕ್ಕೆ ನಾನು ಯಾರಾದರೂ ಏನಾದರೂ ಈ ಥರ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ ಅಂತ ಅಂದರೆ, ಮೊದಲನೇದು ಯಾಕೆ ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ, ಅದರಲ್ಲಿ ನಿಮ್ಗೆ ಎಷ್ಟು ಆಸಕ್ತಿ ಇದೆ, ಇದರಿಂದ ಸಮಾಜಕ್ಕೆ ಏನು ಹೆಲ್ಪ್ ಆಗುತ್ತೆ, ನಿಮಗೆ ಎಷ್ಟು ತೃಪ್ತಿ ಕೊಡುತ್ತೆ, ಆ್ಯಂಡ್ ಜನಕ್ಕೆ ಇದನ್ನ ಅವ್ರಿಗೂ ಕೂಡ ವಿನ್ ಮಾಡಿ, ಅಂದರೆ ಅವ್ರಿಗೂ ಕೊಂಡ್ಕೊಳ್ಳುವಂತಹ ಒಂದು ಶಕ್ತಿನ, ಅಂದರೆ ಅಷ್ಟು ಅಫೋರ್ಡಬಲ್ ಆಗಿ, ಅಂದರೆ ಪ್ರೈಸ್ ಕೂಡ ಅವ್ರಿಗೂ ಮ್ಯಾಚ್ ಆಗಿ ನಿಮ್ಮ ನಿಮಗೂ ಲಾಭ ಇದೆಯಾ, because ನೀವು ಲಾಭ ಇಟ್ಕೊಂಡು ಮಾಡಿ, ಯಾಕಂದರೆ ನೀವು ಇದನ್ನ ತುಂಬ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಆ್ಯಂಡ್ ಈಗ ನೀವು ಸ್ಟಾರ್ಟ್ ಮಾಡಿರುವಂಥ ಹತ್ತು ಇಪ್ಪತ್ತು ಆರ್ಡ್ರುಗಳು ಮುಂದೆ ಸಾವಿರ ಎರಡು ಸಾವಿರ ಆರ್ಡ್ರ್ ಆಗಬೇಕು. ಆ ಥರ ನೀವು ಆಗಬೇಕು ಅಂದರೆ ನೀವು ಟೆಕ್ನಾಲಜಿಲೂ ಡೆವಲಪ್ ಆಗಬೇಕು, ನೀವು ನೀವು ಅಪ್ಡೇಟ್ ಆಗಬೇಕು, ನೀವು ಕೆಲವೊಂದು ಸರ್ಟಿಫಿಕೇಟ್ಸ್ ಕಂಪ್ಲೀಟ್ ಮಾಡ್ಕೊಬೇಕು. ಅವಾಗ ನೀವೊಂದು ಆರ್ಗ್ಯಾನಿಕ್ ಹೋಟೆಲ್ಲೇ ಇಡ್ಬೋದು. ಈ ಥರ ಎಲ್ಲ ನಾನು ಪ್ಲ್ಯಾನ್ ಹೇಳ್ತೀನಿ. ಯಾರಾದರೂ ಒಬ್ರು ಈ ಥರ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂದಾಗ ಫಸ್ಟ್ ಏನು ಮಾಡ್ಬೇಕು, ಸೆಕೆಂಡ್ ಏನು ಮಾಡ್ಬೇಕು, ಥರ್ಡ್ ಏನು ಮಾಡಬೇಕು, ಪ್ಲ್ಯಾನ್ ಹೆಂಗೆ ಪ್ರಿಪೇರ್ ಮಾಡಬೇಕು, ಐಡಿಯಾಸ್ ಹೆಂಗೆ ಲಿಸ್ಟ್ ಮಾಡ್ಕೊಬೇಕು, ಯಾವ ಎಲ್ಲೆಲ್ಲಿ ನಾವು ಹೋಗಬೇಕು, ಅದೆಲ್ಲ ಮಾಡಿಕೊಂಡು ಇವತ್ತು ತುಂಬ ಜನ ಬಿಸ್ನೆಸ್ನ ಮಾಡಿ ತುಂಬ ಚೆನ್ನಾಗಿ ಅರ್ನ್ ಮಾಡ್ತಾ ಇರೋರು ಇದ್ದಾರೆ. ಸೊ ಆ ಥರ ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟೋ ಜನ ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ ಸಂಬಂಧಗಳಲ್ಲಿ ಸರಿಯಾಗಿರೋರಿದ್ದಾರೆ. Because ಏನೇನೋ ಯೋಚನೆ ಮಾಡ್ಕೊಂಡು ಲೈಫ್ ಹಾಳಾಗ್ತಿತ್ತು. ಈಗ ಏನಾದರೂ ಕೆಲಸ ಮಾಡಬೇಕು, ಗುರಿ ಇದೆ, ಉದ್ದೇಶ ಇದೆ ಅಂದಾಗ ಜೀವನ ಫೋಕಸ್ಡ್ ಆಗುತ್ತೆ. ಅನಾವಶ್ಯಕವಾಗಿ ನಮ್ಮ ಸಮಯನ ನಾವು ಹಾಳು ಮಾಡಲ್ಲ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ನೋಡಿ ನಾವು ಗುರಿ ಮತ್ತೆ ಉದ್ದೇಶನ ಇಟ್ಕೊಂಡು ಕೆಲಸ ಮಾಡೋದ್ರಿಂದ. ಇವತ್ತು ನೀವು ಯೋಚನೆ ಮಾಡಿ, ನಮ್ಮ ಬೇಕುಗಳನ್ನ ಸ್ವೀಕರಿಸುವುದು ವರ್ತನೆ, ಬದಲಿಗೆ ನಮ್ಮ ಪ್ರಗತಿಗೆ ಬೇಕಾಗಿರುವ ಬೇಕಾಗಿರುವ ನಮ್ಮ ಬೇಡಗಳನ್ನು ಒಪ್ಪಿ ನಡೆಯುವುದೇ ಪರಿವರ್ತನೆ. ಸಖತ್ತಾಗಿದೆ. ನಮಗ್ ಬೇಕಾಗಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ವರ್ತನೆ ಆಗುತ್ತೆ. ಆದ್ರೆ ನಮಗೇನ್ ನಮ್ಮ ನಮ್ಮ ಅಭಿವೃದ್ಧಿಗೆ ಯಾವ್ದೆಲ್ಲ ತಡೀತಾ ಇದೆ ಅದನ್ನ ಕಿತ್ತಿ ಎಸೆಯೋದೇ ನಮ್ಮ ಪರಿವರ್ತನೆ. ನಮ್ಗೇನ್ ಬೇಕು ಅದನ್ನ ಮಾಡೋದ್ರಿಂದ ನಾವು ಸಕ್ಸಸ್ ಆಗಲ್ಲ, ನಮ್ಗೇನ್ ಬೇಡ ಅದನ್ನೆಲ್ಲ ಬಿಡೋದ್ರಿಂದ ಸಕ್ಸಸ್ ಆಗ್ತೀವಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಿಮ್ ಲೈಫಲ್ಲಿ ನಿಮ್ಮ ಅಭಿವೃದ್ಧಿಗೆ ಬೇಕಾಗಿರೋದು ಯಾವ್ದು, ಬೇಡವಾಗಿರೋದು ಯಾವ್ದು ಲಿಸ್ಟ್ ಮಾಡಿ, ಬೇಕಾಗಿರೋದ್ರ ಕಡೆಗೆ ಫೋಕಸ್ ಮಾಡಿ, ಬೇಕಾಗಿರೋದ್ರ ಕಡೆಗೆ ಪ್ಲ್ಯಾನ್ ಮಾಡಿ, ಇಂಟ್ರೆಸ್ಟ್ ತೋರಿಸಿ. ಅದರಿಂದ ನೀವು ಆ್ಯಂಡ್ ಸಮಾಜ ಎರಡೂ ಡೆವಲಪ್ ಆಗಲಿ. ಓವರ್ ಆಲ್ ಈ ಚಾಪ್ಟ್ರಿಂದ ಏನು ಕಲ್ತ್ರಿ ಅಂತ ಚಾಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. I'm sorry, ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.